ಸರ್ ಮುಂದೆ ಬನ್ನಿ. ಹಾ, ಅಲ್ಲಿ ಅಲ್ಲಿ ನಿಂತ್ಕೊಳ್ಳಿ ಸರ್. ಹಾ, ನಿಂತ್ಕೊಳ್ಳಿ ಸರ್. ಸರ್ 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 ಮೂವ್ ಆಗಿ ಸರ್. ನಿಧಾನ.
ಈ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಶಾಂತಿ ಮೆರವಣಿಗೆ ಸಂದರ್ಭದಲ್ಲಿ ಸಹಾಯ ಮಾಡಿದ ಆರಕ್ಷಕ ಠಾಣೆಗವರು ಕೂಡ ತುಂಬ ಹೃದಯ ಸ್ವಾಗತವನ್ನು ಬಯಸುತ್ತೇನೆ.
ಕಡಲೊಳಗಿನ ಮುತ್ತಿನಂತೆ ನಾವಿರುವೆವು ಸದಾ ನಮ್ಮೆದೆಯಲ್ಲಿ ನೀ ನೆಲೆಸಿರು ಒಮ್ಮೊಮ್ಮೆ ಹಾರೈಸುತ್ತಾ ನಮ್ಮೆದೆಯಲ್ಲಿ.
ಈ ಕಡೆ ನೋಡಿ ಸರ್.
ದೀಪ ಬೆಳಗುವ ಮುಖಾಂತರ ಉದ್ಘಾಟನೆ ಮಾಡಿದಂತಹ ಡಾಕ್ಟರ್ ಎನ್ ಶಿವ ಸರ್ ಅವರಿಗೆ ವೈಯಕ್ತಿಕವಾಗಿ ನಿಮ್ಮಂತಹ ಶ್ರೀಯುತ ದೊಡ್ಡ ದೊಡ್ಡ ದೊಡ್ಡ.
ಮೊದಲು ನಿರ್ವಹಿಸುವುದರ ಮೂಲಕ ಪ್ರಪಂಚದಲ್ಲಿ ಇತರ ದೇಶಗಳ ದೀಪವನ್ನ ಬೆಳಗುವ ಮೂಲಕ ಕತ್ತಲೆಯನ್ನು ಹೋಗಲಾಡಿಸಿರುವ ಒಂದು ಪ್ರತೀಕ. ಯಾಕೆ ಈ ಮಾತು ನಮಗೆ ತುಂಬಾ ಮಾರ್ಮಿಕ ಆಗ್ತವೆ ಅಂತಂದ್ರೆ, ಹುಟ್ಟಿದ್ದು ಈ ಭಾರತ ದೇಶದಲ್ಲಿ. ಬೌದ್ಧ ಧರ್ಮ ನಿಮಗೆಲ್ಲ ಗೊತ್ತಿದೆ, ಪ್ರಪಂಚದ ಒಟ್ಟು ಇನ್ನೂರ ಇಪ್ಪತ್ತೆರಡು ದೇಶಗಳು. ಆ ಇನ್ನೂರ ಇಪ್ಪತ್ತೆರಡು ದೇಶಗಳಲ್ಲಿ ವಿಶ್ವಸಂಸ್ಥೆಯ ಸದಸ್ಯತ್ವವನ್ನು ಪಡ್ಕೊಂಡಿರುವಂತಹ ಸದಸ್ಯ ರಾಷ್ಟ್ರಗಳ ಸಂಖ್ಯೆ ನೂರ ತೊಂಬತ್ತ ಮೂರು. ಆ ನೂರ ತೊಂಬತ್ತ ಮೂರು ದೇಶಗಳಲ್ಲಿ ಬುದ್ಧ ಬೌದ್ಧ ಧರ್ಮ ಬೆಳಗುತ್ತಿರುವಂತಹ, ರಾಷ್ಟ್ರೀಯ ಧರ್ಮವಾಗಿ ಮೆರೆಯುತ್ತಿರುವಂತಹ ದೇಶಗಳ ಸಂಖ್ಯೆ ಇವತ್ತಿಗೆ ಅರವತ್ತೆರಡು. ಪ್ರಪಂಚವನ್ನ ಬೆಳಗುವ ಕೆಲಸವನ್ನ ಯಾವ ರೀತಿ ಮಾಡಿ ಈ ಮನುಕುಲದ ಆತ್ಮಗಳಲ್ಲಿ ಬೆಳಗ್ತಾ ಇದ್ದಾನೆ ಅನ್ನೋದು ನಮಗೆಲ್ಲ ಅರ್ಥ ಆಗ್ಬೇಕಾಗ್ತದೆ. ಈ ಪ್ರಯತ್ನವನ್ನ ನಾವು ಮಾಡಿದಾಗ ಖಂಡಿತ ನಮ್ಮ ನರನಾಡಿಗಳಲ್ಲಿ ರಕ್ತ ಬಹಳ ಸುಲಲಿತವಾಗಿ ಸಂಚಾರವಾಗ್ತದೆ. ರಕ್ತ ಸುಲಲಿ ಸುಲಲಿತವಾಗಿ ಸಂಚಾರವಾದಾಗ ಹೃದಯ, ಮೆದುಳು, ಮಿಕ್ಕೆಲ್ಲ ನಮ್ಮ ಅವಯವಗಳು.